ಮೈಕ್ ಹತ್ರ ಬನ್ನಿ ಅಲ್ಲಿ. ಏನ್ ಹೇಳ್ತೀರಾ ಹೇಳಿ.
ಲಾಯರು ಮಧ್ಯಾಹ್ನ ಮೇಲೆ ಬರ್ಬೋದು ಸರ್.
ಮಧ್ಯಾಹ್ನ ಮೇಲೆ?
ನನಗೆ ಮಾತಾಡಿದ್ದೀನಿ ಅವ್ರ ಹತ್ರ ಎಲ್ಲ ಇದು ಮಾಡಿ ಮಾಡಿದ್ದೀನಿ.
ಹಾ.
ಏನೋ ಮಾಡಿ ಒಂದು ಡೇಟ್ ಕೊಡೋಕೆ ಕೇಳ್ತಾ ಇದ್ದೀನಿ. ಒಂದು ಡೇಟ್ ಕೊಟ್ಬಿಟ್ಟು ನಾನು ಒಂದೇ ಒಂದು ಹೆಲ್ಪ್ ಆಗಬೇಕು. ಕಸ್ಟಮರ್ ಪಾರ್ಟಿಗೆ ಒಂದು ಸರಿ ಖರ್ಚು ಫೇಸ್ ಟು ಫೇಸ್ ನಾನು ಮಾತಾಡ್ಬಿಟ್ಟು ನನ್ನ ಕೈಯಲ್ಲಿ ಇಷ್ಟೆಲ್ಲ ಇಷ್ಟು ಕೊಡ್ತೀನಿ ಅಂತ ಕಾಂಪ್ರಮೈಸ್ ಮಾಡ್ಕೊಳ್ಳೋದಕ್ಕೂ ನಾನು ರೆಡಿ ಇದ್ದೀನಿ. ನಂದು ಹೆಲ್ತ್ ತುಂಬ ಪ್ರಾಬ್ಲಮ್ ಜಾಸ್ತಿ.
ಹೌದಪ್ಪ, ಅವ್ರು ಕಾಂಪ್ರಮೈಸ್ ಮಾಡಕ್ಕೆ ರೆಡಿ ಇಲ್ವಲ್ಲ.
ನಾನು ಪಾರ್ಟಿ ಸಿಗ್ತಾ ಇವರು ಕೇಳಿದ್ರೆ ಇಲ್ಲ ನಮ್ಗೆ ಅಷ್ಟೇ ಕೊಡಿ, ನನ್ನ ಹತ್ರ ಪಾರ್ಟಿ ನಂಬರ್ ಇಲ್ಲ ಅಂತಾರೆ. ನನಗೆ ಸಿಗ್ತಾ ಇಲ್ಲ ಪಾರ್ಟಿ, ಹುಡ್ಕೊಂಡು ಹೋದ್ರು ಸಿಗಲ್ಲ. ನಾನು ಅವ್ನ ಫೇಸು ಇವತ್ತವರೆಗೂ ನೋಡಿಲ್ಲ. ಅಟ್ಲೀಸ್ಟ್ ಟ್ವೆಲ್ ತರ್ಟೀನ್ ಇಯರ್ಸ್ ಅಂತ ಕೇಸ್ ನಡ್ಸ್ಕೊಂಡ್ಬಂದೆ. ಇವಾಗ ಹೆಲ್ತ್ ಪ್ರಾಬ್ಲಮ್ ಆಗಿ ನನ್ನ ಕೈಯಲ್ಲಿ ಆಗಲಿಲ್ಲ, ತುಂಬ ಇದಾಗುತ್ತೆ. ಒನ್ ಟೂ ಮಂತ್ಸ್ ಟೈಮ್ ಕೊಡಿ, ಪಾರ್ಟಿ ಕರ್ಸಿ. ನಾನು ಬೇಕಾದ್ರೆ ಅವ್ರ ಕೈ ಮುಗಿದ್ಬಿಟ್ಟು ಇಷ್ಟೆಲ್ಲ ಇಷ್ಟು ಅಂತ ಕೊಟ್ಟು ಪ್ರಾಬ್ಲಮ್
ಎಲ್ಲ ಇಲ್ಲಿ ಡ್ರಾಮಾ ಎಲ್ಲ ಆಗೋದಿಲ್ಲ. ದುಡ್ಡು ಕೊಡೋಗಿದ್ರೆ ಕೊಡಿ, ಇಲ್ಲಾಂದ್ರೆ ನಾನು ಕಳಿಸ್ತೀನಿ ಪೊಲೀಸರ ಜೊತೆ.
ಅಂತ ಹೇಳಿದ್ರೆ ಫೀಸ್ ಕಟ್ಬಿಟ್ಟು ಇದು ಮಾಡೋದಕ್ಕೆ, ಇದು ಸ್ಟೇ ತೊಗೊಳೋದಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ.
ಅಲ್ಲಿ ಹೋಗಿ ಜೈಲಲ್ಲಿ ಕೂತ್ಕೊಳ್ಳಿ ಅಷ್ಟೇ. ಹಾ? ಏನು ಹಾಕಿಲ್ಲ ನೀವು, ಸ್ಟೇ ಗ್ರಾಂಟ್ ಆಗಿಲ್ಲ, ಸಸ್ಪೆನ್ಷನ್ ಆಗಿಲ್ಲ, ನೀವು ವಕೀಲರು ಇಲ್ಲ, ನೀವು ಬರ್ತಾ ಇಲ್ಲ. ಕೋರ್ಟಲ್ಲಿ ಬರಕ್ಕೆ ಏನ್ ನಿಮ್ ಕಷ್ಟ? ಕೋರ್ಟ್ ಮುಂದೆ ಬರಕ್ಕೆ ಏನ್ ಕಷ್ಟ ನಿಮ್ಗೆ?
ಇಲ್ಲ, ಸ್ವಲ್ಪ ನನಗೆ ಹೆಲ್ತ್ ಆ್ಯಕ್ಚುಲಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದೆ ಸರ್. ಕಾಲು
ಎಲ್ಲರಿಗೂ ಪೊಲೀಸ್ ಬಂದ್ರೆ ಹಾಸ್ಪಿಟಲ್ ಅಡ್ಮಿಟ್ ಆಗ್ತಾರೆ.
ಕಾಲು ಗ್ಯಾಂಗ್ರೀನ್ ಆಗಿದೆ.
ಅವ್ರೇನ್ ಮಾಡ್ಬೇಕು? ಹದಿನೈದು ಲಕ್ಷ ನೀವು ಅವ್ರ ಹತ್ರ ಏನ್ ತಗೊಂಡಿದಾರೆ ಅದಕ್ಕೆ.
ಗೊತ್ತಿದೆ, ಅದಕ್ಕೆ ನಾನು ಇಷ್ಟು ದಿವಸ ಫೈಟ್ ಮಾಡಿದ್ದೀನಿ.
ಮಧ್ಯಾಹ್ನ ತನಕ ನಿಮ್ಗೆ ಟೈಮ್ ಕೊಡ್ತೀನಿ. ವಕೀಲರು ಇಟ್ಕೊಂಡು ಸಸ್ಪೆನ್ಷನ್ ಹಾಕಿ ನೀವು ಕೊಡಾಗಿದ್ರೆ ನಿಮಗೆ ಸ್ವಲ್ಪ ಟೈಮ್ ಕೊಡ್ತೀನಿ. ಅದು ಕೊಟ್ಟಿಲ್ಲ ಅಂದ್ರೆ ನೀವು ಹೋಗ್ಬೇಕಾಗುತ್ತೆ.
ಹಾಂ ಸರಿ,
ವಕೀಲ್ ಬರ್ತಾರ?
ಏನು ಮಾಡ್ತೀನಿ?
ವಕೀಲ್
Maybe morning I called Karthik. He told that I already given.
ಇಲ್ಲ ಡಾಕ್ಟರ್, ನಂದು ಹೆಲ್ತು ತುಂಬ ಪ್ರಾಬ್ಲಮ್ ಆಗಿದೆ, ಅದರಿಂದ ನಾನು
ಹೆಲ್ತ್ ಪ್ರಾಬ್ಲಮ್ ಆಗಿದ್ರೆ ನೀವು ಅದ ವಕೀಲರು ಇಡಬೇಕು, ಇಲ್ಲ ಯಾರನ್ನಾರ ಸ್ಟೇಟ್ ಲೀಗಲ್ ಏಡ್ ತಗೊಂಡು ಅಪ್ಲಿಕೇಶನ್ ಹಾಕ್ಬೇಕು.
ಅಪ್ಲಿಕೇಶನ್ ರೆಡಿ ಮಾಡಿದ್ದೇನೆ,
ಪೊಲೀಸ್ ನಿಮ್ಮಿಂದ ಓಡಾಡಕ್ಕಿದೆಯಾ ಚೆಕ್ ಬೌನ್ಸ್ ಕೇಸ್ಗೆ? ಬೇರೆ ಕೆಲಸ ಇಲ್ಲ ಅವ್ರಿಗೆ.
ಗೊತ್ತಿದೆ. ಅವ್ರ ಪರವಾಗಿ ಎಲ್ಲರಿಗೂ ಎಲ್ಲರಿಗೂ ನಾನು ಸಾರಿ ಕೇಳೋದಕ್ಕೆ ರೆಡಿ ಇದ್ದೀನಿ.
ಹಾ, ನೆನ್ನೇನು ಹಂಗೆ ಮಾಡಿದ್ರಿ ನೀವು. Not accepting. ವಕೀಲರು ಬರಾಗಿದ್ರೆ ಬರ್ಲಿ ಮಧ್ಯಾಹ್ನ, ಇಲ್ಲಾಂದ್ರೆ ನಾನು ಒಳಗೆ ಕಳಿಸ್ತೇನೆ ನಿಮ್ಗೆ. If he doesn't represent through counsel and suspension or doesn't pay, I will send him to J C.
Please. Please.
Satisfied with that?
ಅಲ್ಲ
Or you want to talk for some settlement?
ಅಲ್ಲ ಸುಮ್ಮನೆ ಇದ್ರಲ್ಲಿ ಏನಂದ್ರೆ
Where is your client?
not today I not keeping present.
Where is he? Bangalore or some other place?
Bengaluru Bengaluru ಆನೇಕಲ್ಲಲ್ಲಿ ಮಾಡಿದ್ರೆ by Anekal Anekal I will Anekal Anekal please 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 I will keep him by two thirty two thirty I will call him I will call him and confirm.
ಎಲ್ಲಿ? Call him, tell him to come at one thirty. Uh, he wants to see him, so let him meet face to face. Uh, ಅವ್ರು ಏನೋ ರಿಕ್ವೆಸ್ಟ್ ಮಾಡ್ತಾರಂತಲ್ಲ.
ನಾನು ಇಲ್ಲಿ ಭಗವದ್ಗೀತೆ ಮುಟ್ಟಿ ನಾನು ಸತ್ಯ ಮಾಡಿ ಅಲ್ಲ, ನಾನು ಅವರು
ಡ್ರಾಮಾ ಎಲ್ಲ ಬೇಡಕ ಇಲ್ಲಿ. ಎರಡು ಕೋರ್ಟಲ್ಲಿ ನೀವು ಸೋ- ಸೋತಿದ್ದೀರಾ, ನೀವು ಕೊಟ್ಟಿದ್ದೀರಾ ಇಲ್ಲ ಅದು ಗೊತ್ತಿಲ್ಲ, ರೆಕಾರ್ಡ್ ನೋಡಿ ನಾವು ಹೇಳೋದು. ಅವರ ಅಡ್ವೊಕೇಟು ಮತ್ತು ವಕೀಲ ಪಾರ್ಟಿ ಬಂದು ಮಾತಾಡಿ ಅವ್ರು ಒಪ್ಕೊಂಡ್ರೆ ನಮ್ಗೇನ್ ತೊಂದರೆ ಇಲ್ಲ, ನಾವು ರಿಲೀಸ್ ಮಾಡ್ತೀವಿ. ಇಲ್ಲ ಅಂದ್ರೆ ನಾವು ಪೊಲೀಸ್ ಜೊತೆ ನಿಮ್ಗೆ ಕಳಿಸ್ತೀವಿ. Call your client, keep him, meet that fellow.
Please please by two thirty please please
If your client is agreeable, settle it, whatever. If he is not inclined, court will pass orders on the base of records.
please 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 will keep him.
ಕರೆಸಿ, ನೀವು ವಕೀಲರು ಕರೆಸಿ. ಇಲ್ಲ ವಕೀಲರು ಬೇಕಾಗಿಲ್ಲ, ನೀವೇ ಅವ್ರಿಗೆ ಏನಾರು ಅಮೌಂಟ್ ಕೊಡೋಗಿದ್ರೆ ನೀವೇನೆ ಕೊಡ್ಬೋದು ಅವ್ರಿಗೆ ಮಾತಾಡ್ಬಿಟ್ಟು ವಕೀಲರ ಹತ್ರ.
ನಾಳೆನೇ ಕರೆಸಿದ್ರು ಬೇಕಾದ್ರೆ ನಾಳೆನೇ ಮಾತಾಡ್ತೀನಿ.
Make him understand, that fellow doesn't understand what ಅವ್ರು ಹೇಳ್ತಾರೆ ಹೋಗಿ.
ಐದೈದು ಕೋಟಿ ಹತ್ತತ್ತು ಕೋಟಿ ಹಿಡಿದವ್ರನ್ನೆಲ್ಲರನ್ನು ಹಂಗಂಗೆ ಬಿಟ್ ಕಳ್ಸೋದು ಸೊಸೈಟಿಗೆ ಅನುಕೂಲ ಆಗ್ತದ್ರಿ. ನೀವು ತಿನ್ನ ಅನ್ನ ಇನ್ಸ್ಟಿಟ್ಯೂಷನ್ದು, ಜನರ ಪಬ್ಲಿಕ್ ಮನಿ. ನನಗೇನ್ ಪರ್ಸನಲ್ ಇಂಟ್ರೆಸ್ಟ್ ಇಲ್ಲ, ಯಾರ ಮೇಲೂ ನನಗೇನ್ ಪರ್ಸನಲ್ ಇಂಟ್ರೆಸ್ಟ್ ಇಲ್ಲ, ನನಗೂ ಏನ್ ಹೆದರಿಕೆ ಇಲ್ಲ. ನಾನು ಒಂದ್ ಇಂಚ್ ಜಾಗನೂ ಮಾಡಿಲ್ಲ ಜಡ್ಜ್ ಆದ್ಮೇಲೆ. ನಮ್ಮ ಅಪ್ಪನ ಆಸ್ತಿನ ನಾಲ್ಕು ಎಕರೆ ಮಾರಿದ್ದೀನಿ after I becoming becoming a judge. Why should I hesitate? ಇದು ರೋಗ, ಕ್ಯಾನ್ಸರ್. ನಾಲ್ಕನೇ ಲೆವೆಲ್ ಹೋಗಕ್ಕಿಂತ ಮುಂಚೆ ತಡಿಬೇಕಿದ್ನ. ಫೋರ್ತ್ ಲೆವೆಲ್ ಹೋದ್ರೆ ಇದು ಸಿ ಮಾಡಕ್ಕಾಗಲ್ಲ. I will bell the cat, I will bell the cat even at the cost of my judgeship. Given an undertaking before the court that you are going to produce all these documents. Why you are hiding? If if the state government and uh, your A C B is not culprits, then why you are hiding all this? And your A D G P is so powerful ಅಂತ powerful, and uh, some person spoken to one of our High Court judge. Judge came and sat with me and he said, he says, giving an example of transferring of one of the judge to some other district. I'm, I, I will not hesitate to mention the name of a judge also. He came and sat by the side of me, and there is a threat to this court. I am going to protect the independence of judiciary at the cost of my judgeship. This should not happen. This should not happen. I will record the same in the order itself. This should not. You people are encouraging such people, state government as well as you, you, you are here to protect the institution. You are here to protect institution, not to do all these things. ಐದೈದು ಕೋಟಿ ಹತ್ತತ್ತು ಕೋಟಿ ಹಿಡಿದವ್ರನ್ನೆಲ್ಲರನ್ನು ಹಂಗಂಗೆ ಬಿಟ್ ಕಳ್ಸೋದು. Why you are hiding? I will summon. I will summon. I have the powers. That's why I came up with judgments. Other day you mentioned that you have to shut your eyes only this regarding this bail petition. That's why I have come up with judgments. Even at the cost of my judgeship also.